ನಮಸ್ಕಾರ ಸ್ನೇಹಿತರೆ, ಇಂದು ಕನ್ನಡ ಸಾಹಿತ್ಯ ಲೋಕ ಒಂದು ಯುಗಾಂತ್ಯವನ್ನು ಕಂಡಿದೆ. ಒಂದು ಮಹಾನ್ ಸಾಹಿತ್ಯದ ಕೊಂಡಿಯನ್ನು ಕಳಚಿಕೊಂಡಿದೆ. SL Bhyrappa ಬರಹದ ಮೂಲಕ ಬದುಕನ್ನು ವಿಶ್ಲೇಷಿಸಿದ ತತ್ವಜ್ಞ. ಹಾಸನ ಜಿಲ್ಲೆಯ ಸಂತೇಶಿವಾರ ಗ್ರಾಮದಲ್ಲಿ ಹುಟ್ಟಿ ಬಾಲ್ಯದಲ್ಲೇ ತಾಯಿ ಮತ್ತು ತಮ್ಮನನ್ನು ಕಳೆದುಕೊಂಡ ದುಃಖ, ಆ ದುಃಖವೇ ಅವರ ಬರವಣಿಗೆಯ ಮೂಲ ಮೊದಲ ಶಬ್ದ. 1935 ಆಗಸ್ಟ್ 20ರಂದು ಜನಿಸಿದ ಇವರು ತತ್ವಶಾಸ್ತ್ರದ ಅಧ್ಯಾಪಕರಾಗಿ ದೇಶದ ವಿವಿಧ ವಿಶ್ವವಿದ್ಯಾಲಯಗಳಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಅವರು ಬರೆಯುವ ಪ್ರತಿಯೊಂದು ಕಾದಂಬರಿಯೂ ಒಂದು ಆಳವಾದ ಯಾನ. ಅವರ ಕಾದಂಬರಿಗಳು ಪರ್ವ, ಆವರಣ, ಸಾರ್ಥ, ವಂಶವೃಕ್ಷ ಇವು ಕೇವಲ ಕಥೆಗಳಲ್ಲ, ಅವು ಚಿಂತನೆಗೆ ಆಹ್ವಾನ. ಭೀಮಕಾಯ ಎಂಬ ಕಾದಂಬರಿ ಇವರ ಮೊದಲ ಕಾದಂಬರಿಯಾಗಿದೆ. ಇವರಿಗೆ ಪ್ರೇರಣೆಯಾಗಿದ್ದು ಗೋರೂರು ರಾಮಸ್ವಾಮಿಯವರು. ಇವರು ಬರೆದ ವಂಶವೃಕ್ಷ, ತಬಲೆಯು ನೀನಾದೆ ಮಗನೇ, ಮತದಾನ, ನಾಯಿ ನೆರಳು 4 ಕಾದಂಬರಿಗಳು ಚಲನಚಿತ್ರಗಳಾಗಿವೆ. ಇವರ ಕೃತಿಗಳಲ್ಲಿ ಭಾರತದ ಪರಂಪರೆ ಜೊತೆಗೆ ಆಧ್ಯಾತ್ಮ, ಖಗೋಳಶಾಸ್ತ್ರ, ಮಾನವಶಾಸ್ತ್ರ, ತತ್ವಜ್ಞಾನ, ಮಹಾಭಾರತದ ಎಳೆಗಳನ್ನು ಕೂಡ ಸೇರಿಸ್ತಿದ್ರು. ಒಂದೊಂದು ಕಾದಂಬರಿ ಕೂಡ ಒಂದೊಂದು ಗಹನವಾದ ವಿಚಾರವನ್ನು ಹೇಳುತ್ತದೆ. ದಾಟು ಭಾರತದ ಬಹುದೊಡ್ಡ ಸಾಮಾಜಿಕ ಪಿಡುಗು, ಜಾತಿ ಪದ್ಧತಿ ಮತ್ತು ಅಸ್ಪೃಶ್ಯತೆಯ ಬೇರುಗಳನ್ನು ಕೆದಕುವ ಕಾದಂಬರಿ. ಆವರಣ, ತಂತು, ಮತದಾನ ಇತರೆ ಹಲವಾರು ಅದ್ಭುತವಾದ ಕಾದಂಬರಿಗಳನ್ನು ಇವರು ರಚಿಸಿದ್ದಾರೆ. ಇವರ ಕಾದಂಬರಿಗಳು ಕನ್ನಡ, ಇಂಗ್ಲಿಷ್, ಹಿಂದಿ, ಗುಜರಾತಿ, ಮರಾಠಿ ಭಾಷೆಗಳಲ್ಲಿ ಅನುವಾದವಾಗಿ ನೂರಾರು ಬಾರಿ ಮರುಮುದ್ರಣವಾಗಿವೆ. ಇಂತಹ ದಿಗ್ಗಜನನ್ನು ಕಳೆದುಕೊಂಡು ಕನ್ನಡ ಸಾಹಿತ್ಯ ಲೋಕ ಬಡವಾಗಿದೆ. ಒಂದು ಮಹಾನ್ ಸಾಹಿತ್ಯದ ಕೊಂಡಿಯನ್ನು ಕಳಚಿದಂತಾಗಿದೆ. ಇವರ ನಿಧನಕ್ಕೆ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಕೂಡ ಸಂತಾಪ ಸೂಚಿಸಿದ್ದಾರೆ. ನಮ್ಮ ಆತ್ಮಸಾಕ್ಷಿಯನ್ನು ಬದಲಿಸಿದ, ಭಾರತದ ಆತ್ಮವನ್ನು ಮುಟ್ಟಿದ ಧೀಮಂತನನ್ನು ಕಳೆದುಕೊಂಡಿದ್ದೇವೆ ಎಂದು ಅವರ ಸೋಷಿಯಲ್ ಮೀಡಿಯಾದಲ್ಲಿ ಅವರು ಪೋಸ್ಟ್ ಮಾಡಿಕೊಂಡಿದ್ದಾರೆ. ಅಗಲಿದ ಕನ್ನಡ ಸಾಹಿತ್ಯ ಲೋಕದ ಅಗ್ರಜನಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಅರ್ಪಿಸುತ್ತಾ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಕೇಳ್ಕೊಳ್ತೇನೆ. ಧನ್ಯವಾದಗಳು.